ನಮಸ್ತೆ ಸ್ನೇಹಿತರೆ, VR Organic Nursery Farm, KR Nagar, 9902038931. ನಮ್ಮ KR Nagar taluk Doddekoppalu ಗ್ರಾಮದಲ್ಲಿ ಶ್ರೀಯುತ ಹರೀಶ್ ಅನ್ನೋರಿಗೆ ಬಾಳೆ ಗಿಡಗಳನ್ನ ಕೊಟ್ಟಿದ್ದು. ಲಾಸ್ಟು ಒಂದು ವಿಡಿಯೋ ಮಾಡಿದ್ದೀನಿ, ಇವ್ರದ್ದು ಕಲ್ಲಂಗಡಿ ಹಾಕಿದರು. ಇವಾಗ ಬಾಳೆ ಯಾವ ಥರ ಬಂದಿದೆ ಅಂಥೇಳಿ ಈಗ ಒಂದು 7-7.5 ತಿಂಗಳು ಗಿಡ ತೋರಿಸ್ತಾ ಇದ್ದೀನಿ. ಇದು ಮಲ್ಚಿಂಗ್ ಪೇಪರ್ ಹಾಕಿ ಮಾಡಿದರು ಲಾಸ್ಟ್ ಟೈಮ್ದೆಲ್ಲ ನನ್ನ ಹತ್ರ ವೀಡಿಯೋ ಇದೆ ನೋಡಿ ಯಾವ ಥರ ಇದೆ. ಈಗ ರೈತರು ಇನ್ನೂ ಬಂದಿಲ್ಲ, ಮುಂಚಿತವಾಗಿ ಬಂದಿದ್ದೀನಿ ನಾನು ಅವ್ರ ತೋಟಕ್ಕೆ. ಒಂದ್ಸರಿ ವಿಸಿಟ್ ಮಾಡೋಣ ಅವ್ರ ತೋಟ ಹೆಂಗಿದೆ ಅಂಥೇಳಿ. ನಾನು ನಿಮ್ಗೆ ಈಗ ಆಲ್ರೆಡಿ ತೋರಿಸ್ತಾ ಇದ್ದೀನಿ. ದೃಷ್ಟಿಗೊಂಬೆ ಬೇರೆ ಮಾಡಿ ಮಡಗಿದ್ದಾರೆ ರೈತರು. ನೋಡಿ ಈ ಥರ ಇದೆ. ಅಷ್ಟು ನೀಟಾಗಿ ಬಂದಿದೆ, ಯಾವುದೇ ರೋಗ ರುಜಿನಗಳಿಲ್ಲದೇ ನೀಟಾಗಿ ಬರ್ತಾಯಿದೆ ನೋಡಿ. ಇವರು ಕಲ್ಲಂಗಡಿ ಬೆಳ್ಕೊಂಡ್ರು, ಬುಡ ಮೇಲೆ ಬಂದಿದೆ, ಬುಡ ಮಾತ್ರ ಮೇಲೆ ಇದೆ. ಸೊ ಇವಾಗ ಮಣ್ಣು ಹಾಕಿದ್ರೆ ಇದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಬೇರೆ ಕಿತ್ತೋಯ್ತವೆ ಅಂತ ಮಣ್ಣು ಗಿಣ್ಣು ಏನು ಎರಕ್ಸಿಲ್ಲ. ಮಾಮೂಲಿ ಕಲ್ಲಂಗಡಿ ಬೆಡ್ಡಲ್ಲೇ ಮಾಡಿದ್ದು. ಕಲ್ಲಂಗಡಿ ಬೆಡ್ಡಲ್ಲೇ ಮಾಡಿ ಈ ಥರ ಬಂದಿದೆ. ನೀರನ್ನು ಸೆಂಟ್ರಿಗೆ ಹಾಕಿ ಅಂತ ಹೇಳಿದೆ. ಸೊ ಅವರು ಸೆಂಟ್ರಿಗೆ ನೀರು ಹಾಕಿಲ್ಲ. ಯಾಕೆಂದರೆ ಕೆಲವು ಟೈಮಲ್ಲಿ ನಾವು ಹೇಳ್ದಂಗೆ ಕೆಲವರು ಅವ್ರದ್ದೇ ಆದ ಇದು ಇರ್ತದೆ, ಅದರಲ್ಲಿ ಮಾಡ್ತಾರೆ ಪಾಪ, ಅವ್ರದ್ದು ತಪ್ಪು ಅಂತೇನಿರಲ್ಲ. ಸೆಂಟ್ರಿಗೆ ಹಾಕಿ ಅಣ್ಣ ಅಂತ ಹೇಳಿದೆ. ಇವತ್ತು ಹೇಳಿ ಸೆಂಟ್ರಿಗೆ ಹಾಕಿಸ್ತೀನಿ ಈಗ ಅವ್ರು ಬಂದಾಗ. ನೋಡಿ ನೋಡಿ ಸ್ನೇಹಿತರೆ, ಎಲ್ಲವೂ ಸೈಜು ನೋಡಿ ಎಷ್ಟು ಸೈಜ್ ಇದೆ ಅಂತೇಳಿ. ಕಂಬ ಏನು ಸೈಜ್ ಬಂದಿದೆ, ಯಾವ ಥರ ಬೆಳೆದಿದ್ದಾರೆ ನೋಡಿ. ಎಲ್ಲ ಇನ್ನೇನೋ ಗೊನೆ ಬರುವ ಹಂತದಲ್ಲಿ, ಏಕಕಾಲದಲ್ಲಿ ಎಲ್ಲ ಗೊನೆ ಬರೋ ಸಾಧ್ಯತೆಗಳಿದೆ. ಇದು ಗೊನೆ 100% ಮುಂದಿನ ವಾರದಲ್ಲಿ ಬಂದ್ಬಿಡುತ್ತೆ ಇದು ಈಗ ಆಲ್ರೆಡಿ. ನೋಡಿ ಕಂಬ ಏನು ಸೈಜ್ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ. ಇವೆಲ್ಲ ಫ್ಲವರ್ಗಿನ್ನೇನೋ ಹತ್ತಿರದಲ್ಲಿ ಬಂದು ಕೂತಿದೆ. ಮೋಸ್ಟ್ಲಿ ಒಂದೆರಡು ಒಳಗಡೆ ಬಂದಿರ್ಬೋದು. 7.5-8 ತಿಂಗಳು ಗಿಡಗಳು. ಓ ಎಸ್, ಇದೊಂದು ಫ್ಲವರ್ ಆಗಿದೆ. ಎಸ್, ಸಿಕ್ತು ಇದೊಂದು. ಇಲ್ಲಿ ನೋಡಿ ಫ್ಲವರ್ ಆಗಿದೆ, ಫ್ಲವರ್ ಹೊರಗಡೆ ಬರ್ತಾ ಇದೆ ಖಂಡಿತ. ನೋಡಿ ಸೈಜ್ ಎಷ್ಟು ಗಾತ್ರ ಬಂದಿದೆ ಅಂತೇಳಿ. ಸೊ ಇದಕ್ಕೆ VR Organic Nursery Farm, KR Nagar, 9902038931 ನಮ್ಮ ದೂರವಾಣಿ ಸಂಖ್ಯೆ. ನಮ್ಮ ಹತ್ರ ಉತ್ತಮವಾದ ಬಾಳೆ ಗಿಡಗಳು ದೊರೆಯುತ್ತವೆ. ಜೊತೆಗೆ ಬಾಳೆ ಬೆಳೀಲಿಕ್ಕೆ ಮಾರ್ಗದರ್ಶನ ಕೂಡ ಕೊಡ್ತೀವಿ. ಸೊ ನೋಡಿ ಈ ರೀತಿ ಬಂದಿದೆ ಗಿಡಗಳೆಲ್ಲ ತುಂಬ ಚೆನ್ನಾಗಿ.
ತುಂಬ ಅದ್ಭುತವಾಗಿದೆ.